ವಿಜಾಪುರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ತಾಯಂದಿರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ತಾಲೂಕಿನ ಲಕ್ಷ್ಮೀಸಾಗರ ವಿಜಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯ ವಿಜಾಪುರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆರೋಗ್ಯ ಶಿಕ್ಷಣಾಧಿಕಾರಿ ಎನ್ ಎಸ್ ಮಂಜುನಾಥ್ ಅವರು ಮಾತನಾಡಿದ್ದು, ಬಾಲ್ಯ ವಿವಾಹ ಮಾಡುವುದು ಶಿಕ್ಷಾರ್ಹ ಅಪರಾಧವಾದರೂ ಕೂಡ ಇನ್ನೂ ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುತ್ತಿರುವುದು ಮುಂದುವರಿಯುತ್ತಲೇ ಇರುವುದು ತುಂಬ ವಿಷಾದನೀಯವಾಗಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ವರ್ಷದ ಒಳಗಿನ ಒಂದು ಸಾವಿರದ ನಾನ್ನೂರ ಹನ್ನೆರಡು ಹೆಣ್ಣು ಮಕ್ಕಳು ಗರ್ಭಿಣಿಯಾಗಿರುವುದು ದಾಖಲಾಗಿದೆ. ಪ್ರತಿ ಗ್ರಾಮದಲ್ಲಿ ವಿವಿಧ ಇಲಾಖೆಗಳು ಸೇರಿದಂತೆ ಆರೋಗ್ಯ ಇಲಾಖೆ ಅಧಿಕಾರಿ ವೃಂದದವರು ಬಾಲ್ಯ ವಿವಾಹದ ಬಗ್ಗೆ ಮಾಹಿತಿ ಶಿಕ್ಷಣ ನೀಡುತ್ತಿದ್ದರೂ ಸಹ ಸಾರ್ವಜನಿಕರು ಗಮನ ಹರಿಸುತ್ತಿಲ್ಲ. ಇನ್ನು ತಾಯಿ ಮರಣ ಮತ್ತು ಶಿಶು ಮರಣಕ್ಕೆ ಕಡಿವಾಣ ಹಾಕಬೇಕಾದರೆ ಬಾಲ್ಯ ವಿವಾಹವನ್ನು ಮೊದಲು ತಡೆಯಬೇಕೆಂದು ಅವರು ತಿಳಿಸಿದರು. ಇನ್ನು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಬಿ ಮೂಗಪ್ಪ ಮಾತನಾಡುತ್ತಾ, ದೈಹಿಕವಾಗಿ ಬೌದ್ಧಿಕವಾಗಿ ಬೆಳವಣಿಗೆ ಹೊಂದಿರುವ ಬಾಲಕಿಯರು ವಿವಾಹವಾದರೆ ಹಲವು ಸ್ವರೂಪದ ಸಮಸ್ಯೆಗಳು ಉಲ್ಬಣವಾಗುತ್ತದೆ. ರಕ್ತಹೀನತೆ, ಅಪೌಷ್ಟಿಕತೆ, ಕಡಿಮೆ ಹುಟ್ಟು ತೂಕದ ಮಕ್ಕಳ ಜನನ, ತಾಯಿ ಮತ್ತು ಶಿಶು ಮರಣ ಆಗಬಹುದು. ಬಾಲ್ಯ ವಿವಾಹ ಮಾಡಬೇಡಿ, ಬಾಲಕಿಯರನ್ನು ಸಾವಿನ ದವಡೆಗೆ ದೂಡಬೇಡಿ. ಉಚಿತ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಿ ಬಾಲ್ಯ ವಿವಾಹವನ್ನು ತಡೆಯಬಹುದು ಎಂದು ಅವರು ತಿಳಿಸಿದರು.
ಕರಿತೀವಿ, ಕಾಪರ್ ಟಿ ಅಂತ ಕರಿತೀವಿ ನಮ್ಮ ಗ್ರಾಮೀಣ ಭಾಷೆಯಲ್ಲಿ. ಅರ್ಥ ಆಯ್ತಾ? ಇದನ್ನ ನಾವು ಅವರಿಗೆ ಮನದಟ್ಟು ಮಾಡಕ್, ಯಾರಿಗೆ ಗರ್ಭಿಣಿ ಇದ್ದಂಗ್ಲೇ ಅವರಿಗೆ ಹೇಳ್ಕೊಂತ ಬಂದಿರೋಕು, ಹೆರಿಗೆ ಆದ ಸಂದರ್ಭದಲ್ಲಿ ನಮ್ಮ ಎಲ್ಲಾ ಡಾಕ್ಯುಮೆಂಟ್ಗಳ ಸಂದರ್ಭ ಸಮೇತ ನಾವು ಹೆರಿಗೆಗೆ ಹೋದಾಗ ಅವನ್ನ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡು ಹೋಗಿರ್ಬೇಕು, ಸಕಾಲಕ್ಕೆ ಪರೀಕ್ಷೆ ಮಾಡಿಸ್ಕೊಂಡು ಹೋಗಿರ್ಬೇಕು. ಹೆರಿಗೆ ಸಂದರ್ಭದಲ್ಲಿ ಈ I C D ಅನ್ನು ಹಾಕ್ಸ್ಬಿಟ್ರೆ ನೀವು ಸೇಫೆಸ್ಟ್ ಮೆಥಡ್ ಅಂತ ಕರಿತೀವಿ, ನೀವು ಸುರಕ್ಷಿತ ಒಂದು ವಿಧಾನವನ್ನು ಅನುಸರಿಸಿದ್ರಿ ಅಂತ ಅರ್ಥ ಆಕತೆ. ಇದನ್ನ ನಾವು ಎಲ್ಲರೂ ಕೂಡ ತಿಳ್ಕೋಬೇಕು. ಅರ್ಥ ಆಯ್ತಾ ನಾನು ಹೇಳೋದು? ಇದ್ರ ಜೊತೆಗೆ ಅದು ಆಗ್ಲಿಲ್ಲಪ್ಪ ಅಂದ ಸಂದರ್ಭದಲ್ಲಿ ಕಾರಣಾಂತರದಿಂದ I D ಹಾಕ್ಲಿಲ್ಲ ಏನೋ ಕಾರಣ ಅಂತಂದಾಗ ಬೇರೆ ಬೇರೆ ಮಾತ್ರೆಗಳು ನಿಮ್ಮಲ್ಲಿ ಲಭ್ಯ ಅದಾವೆ. ಎಂತೆಂತ ಮಾತ್ರೆಗಳು ಲಭ್ಯ ಅದಾವೆ ಇಲ್ಲಿ ನೋಡ್ರಿ, ನಿರೋಧ ಅಂತ ಇದೆ, ಇದು ಗಂಡ್ ಮಕ್ಳಿಗೆ ಬರ್ತತೆ. ಇದನ್ನ ನಿರೋಧ ಬಳಕೆ ಮಾಡೋದ್ರಿಂದ ಗಂಡ್ ಮಕ್ಳು ತಾಯಿ ಗರ್ಭಿಣಿ ಆಗಲ್ಲ. ಅರ್ಥ ಆಯ್ತಾ? ಆಮೇಲೆ ಇದ್ರ ಜೊತೆಗೆ ಒ ಪಿ ಸಿ ಸಿ ಅಂತ ನಮ್ಮಲ್ಲಿ ಟ್ಯಾಬ್ಲೆಟ್ಸ್ಗಳಿದಾವೆ, ಮಾತ್ರೆಗಳಿದಾವೆ. ಆ ಮಾತ್ರೆಗಳನ್ನ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿಗಳು ಕೊಡ್ತಾರೆ. ನಿಮ್ಮ ಅಂಗನವಾಡಿ ಶಾಲೆಯಲ್ಲಿ ಕೂಡ ನಮ್ಮ ಏನು ಅಂಗನವಾಡಿ ಶಾಲಾ ಶಿಕ್ಷಕರು ಕೂಡ ನಿಮ್ಮ ತಾಯಂದ್ರಿಗೆ, ಗರ್ಭಿಣಿಯರಿಗೆ ಮಾಹಿತಿಯನ್ನು ಕೊಡ್ತಾರೆ. ಇದನ್ನ ನೀವು ಅನುಸರಿಸೋದ್ರ ಜೊತೆಗೆ ನಾವೇನ್ ಮಾಡಬೇಕು, ಒಂದು ಮಗುವಿನಿಂದ ಮತ್ತೊಂದು ಮಗುವಿಗೆ ಅಂತರ ಕಾಪಾಡಕು. ಈಗ ನಾವು ಒಂದು ಒಂದ್ ಸೇರ್ ರಾಗಿಯನ್ನ ಎಷ್ಟು ದೂರ ಬಿತ್ತಬೋದು?
ಒಂದ್ ಒಂದ್ ಐದು ಸೇರ್ ರಾಗಿ ಒಂದ್ ಕಾಲು ಎಕರೆಗೆ ಬಿತ್ಬೋದು. ಅದು ಬಿಟ್ಬಿಟ್ಟು ಈ ಅಂಗನವಾಡಿ ಎಷ್ಟಾಗ್ಲೈತೆ ಅಲ್ಲಿ ಐದು ಸೇರ್ ಎಲ್ಲ ಬಿತ್ಬಿಟ್ರೆ ಅವು ಬೆಳಿತಾವ? ಎಲ್ಲ ಒಂದೇ ತಗ ಹಾಕ್ಬಿಟ್ರೆ ಬೆಳಿತಾವ? ಅವನ್ನ ದೂರ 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 ಹಚ್ಚಿದ್ರೆ ಚೆನ್ನಾಗಿ ಬೆಳಿತವೆ. ತೆಂಗಿನ ಮರ ಹತ್ತ ಹತ್ರ ಹಚ್ಚಿದ್ರೆ ಕಾಯಿ ಬಿಡ್ತತ? ಬಿಡಲ್ಲ. ಭತ್ತ ದೂರ ದೂರ ಹಚ್ಚಿದ್ರೆ ಮಾತ್ರ ತೆನೆ ಚೆನ್ನಾಗಿ ಬಿಡ್ತತೆ. ಅದಕ್ಕೆ ಅಂತರ ಇರ್ಬೇಕು, ಒಂದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ, ಒಂದು ಸಸಿಯಿಂದ ಇನ್ನೊಂದು ಸ ಹಂಗೆ ನಮ್ಮ ತಾಯಂದ್ರಿಗಾದ್ರೂ ಕೂಡ ನಾವು ಅಂತರವನ್ನ ಕಾಪಾಡಿದ್ದೆ ಆದ್ರೆ, ಒಂದು ಮಗು ಹೆರಿಗೆ ಆದ್ಮೇಲೆ ಮತ್ತೊಂದು ಮಗುವಿಗೆ ಅಂತರವನ್ನ ಕಾಪಾಡಿದ್ದೆ ಆದ್ರೆ ಹೊಟ್ಟೆ ಒಳಗೆ ಬೆಳೀತಕ್ಕಂಥ ಮಗು ಆರೋಗ್ಯ ಚೆನ್ನಾಗಿರ್ತತೆ, ತಾಯಿ ಆರೋಗ್ಯನೂ ಚೆನ್ನಾಗಿರ್ತತೆ, ಸುಸೂತ್ರ ಹೆರಿಗೆ ಆಗ್ತತೆ, ತಾಯಿ ಮರಣ ಆಗಲ್ಲ, ಶಿಶು ಮರಣ ಆಗಲ್ಲ. ಅರ್ಥ ಆಯ್ತಾ?